ನೀವು ಅಪ್ಲೋಡ್ ಮಾಡಾದ್ಮೇಲೆ ಹೇಳಿದ್ರೆ
ನೀನ್ ಡಿಲೀಟ್ ಮಾಡ್ಬೇಕು ಅದನ್ನ, ಆಮೇಲೆ ಮಾಡ್ಬೇಕು.
ನೀವು ಅದನ್ನ ಕ್ಲೀನಾಗಿ ಹೇಳ್ಬೇಕು. ಗೈಸ್, ಆಕ್ಚುಲಿ ಲಾಸ್ಟ್ ವ್ಲಾಗ್ ಅಲ್ಲಿ ನೋಡಿದ್ರಿ, ಎಂಡಿಂಗ್ ಟೈಮ್ ಅಲ್ಲಿ ನಮ್ಮ ಅತ್ತೆ ತುಳು ಭಾಷೆನ ಮಾತಾಡಿದ್ರು. ಬಟ್ ನಮ್ಮ ಅತ್ತೆ ಆಮೇಲೆ ಎಲ್ಲ ವಿಡಿಯೋ ಎಲ್ಲ ಅಪ್ಲೋಡ್ ಎಲ್ಲ ಮಾಡಾದ್ಮೇಲೆ ನಮ್ಮ ಅತ್ತೆ ಏನಂತಾರೆ ಗೊತ್ತಾ, ಅದನ್ನ ಡಿಲೀಟ್ ಮಾಡ ಅಂತಾರೆ. ನಾನು ಏನಪ್ಪ ಮಾಡ್ಲಿ, ಎಲ್ಲ ಅಪ್ಲೋಡ್ ಎಲ್ಲ ಆದ್ಮೇಲೆ ಡಿಲೀಟ್ ಮಾಡಕ್ ಆಗಲ್ಲ, ಹೇಳ್ಬೇಕು ಅಂದ್ರೆ ಆಗಲ್ಲ.
ಯಾಕಾಗಲ್ಲ?
ಅದ್ ಬೇರೆ ಅವ್ರಿಗೆ ಎಡಿಟಿಂಗ್ ಮಾಡ್ಬೇಕಾದ್ರೆ ಹೇಳಿದ್ರೆ ಅದು ಇಲ್ಲ.
ನಾನು ಅವಾಗ ಮಾಡುವಾಗ್ಲೇ ಹೇಳ್ದೆ ನಾನು ನೀನ್ ಡಿಲೀಟ್ ಮಾಡು ಅಂತ.
ಇಲ್ಲಿ ಇಲ್ಲಿ ಅತ್ತೆ. Welcome back to new vlog. ನಮ್ಮ ಅತ್ತೆ ಈಗ ತಿಂಡಿ ನೀರ್ ದೋಸೆ ಮಾಡ್ತವ್ರೆ ನೋಡಿ.
ಇದು ಹಿಂಗೆ ಎತ್ತ ನಾನು ನನ್ನ
ಇವಳು ನೋಡಿ ಇಲ್ಲಿ, ಇವಳ ಇವಳ ಕತೆ ನೋಡಿ ಇಲ್ಲಿ. ಮೇಡಮ್, ಏನ್ ಮೇಡಮ್ ನಿಮ್ ಕತೆ ಅಡಿಗೆ ಮನೇಲಿ? ಬೇಡ ನಂಗಿದು ಬಾಣ್ಲಿ ಬೇಡ, ತಾಳಿ ಮೇಡಮ್, ಅಲ್ಲಿ ಇಡಿ ಮೇಡಮ್. ಯ ಎಲ್ಲ ಹೊರ್ಗಡೆ ತೆಗಿತಾವಳು ನೋಡಿ ಅಲ್ಲಿ.
ನೀನ್ ಮಾತಾಡು, ನಾನು ಹೇಳ್ಕೊಡ್ತೀನಿ.
ಹಾ, ಅದನ್ನೇ ಹೇಳಿ, ನೀವ್ ಹೇಳ್ಕೊಡಿ, ನಾನು ಅದನ್ನ ಮಾತಾಡ್ತೀನಿ.
ಏನ್ ಹೇಳೋದು ಅಂತ ಹೇಳು.
ಆ ಏನ್ ಎಲ್ರು ಎಲ್ರು ಎಲ್ ನಿಮ್ ಮನೆಯಲ್ಲಿ ಏನ್ ತಿಂಡಿ ಮಾಡೋರೆ ಇದನ್ನ ಹೇಳಿ.
ನೀನ್ ಇದನ್ನೆಲ್ಲ ನಿನ್ ಲಾಗ್ ಮಾಡ್ತಿದ್ದ ಇಷ್ಟ್ ದಿನ?
ಆ
ಯಾವಾಗಲ್ಲ
ನೀವು ಬೈದ್ರಲ್ಲ ಅದಕ್ಕೆ ನಂಗೆ ಇದ್ ಮಾಡ್ತಾ ಇದ್ದೆ.
ಇಲ್ಲ, ಇದೆಲ್ಲ
ಎತ್ಕೋಬೇಕಾ ಏನೋ.
ಎತ್ತೋರು ಯಾರಿದೆಲ್ಲ? ಚಿರು ಮಾಮ ಅಲ್ವಾ? ಎತ್ತು ಮಾಮ ಇದೆಲ್ಲ.
ಒಂದ್ ಮಾತು ಬಾರವ ಎದಳ ಚಿರು ತಿಂಡಿ ಮಾಡಂತ ಒಂದ್ ಮಾತಾದ್ರೆ ಕರೆದ್ರೆ ಇವತ್ತು.
ಒಂಬತ್ತು ಗಂಟೆಯಿಂದ ಹೇಳಿಸಿದ್ದೀನಿ, ಈಗ ಹನ್ನೊಂದು ಮುಕ್ಕಾಲು.
ಗೈಸ್, ಸೇಮ್ ನನ್ನೇ ತರ ಒಳ್ಳೆ ನಿದ್ದೆ ಆಯ್ತು. ಮತ್ತೆ ಈಗ ತಿಂಡಿ ಬೇರೆ ಮಾಡ್ಬೇಕು, ಹೊಟ್ಟೆ ಸಖತ್ ಹಸುವು ಬೇರೆ ಆಗ್ತೈತೆ. ಇದೇನಿದು ಮಿಕ್ಸರ್? ಹಾ ಹಾ ಹಾ. ಗೈಸ್, ಪ್ರತಿ ಸಲ ಲೇಟಾಗಿ ವ್ಲಾಗ್ ಮಾಡ್ತಿದ್ದೀನಿ ಗುರು ಇತ್ತೀಚೆಗೆ. ಅಂದ್ರೆ ಕರೆಕ್ಟಾಗಿ ಆ ಟೈಮಿಂಗ್ಗೆ ಸಿಗ್ತಿಲ್ಲ. ಏನಜ್ಜಿ ಸಪ್ಪೆ ಮಾಡೈತೆ ಚಟ್ನಿ ಅತ್ತೆ?
ಏನ್ ಕೊಟ್ಟೆ?
ದಾರಿಲಿ ಇಟ್ಟು ಏಮಣ್ಣೆ ಒಂಬತ್ತು ಒಂಬತ್ತು ವರ್ಷ ಆಗಿತ್ತು.
ನಿಂದ ಆಸೆ ಕೊಡ್ತಾ ಇಂದ ಮಾಡ್ಬೇಡ ಅದನ್ನ.
ಹಿಂಗೆ ಹಿಂಗೆ ಬಂದು ತಮಾಷೆ ಮಾಡ್ಕೊ ಉಣ್ಕೊಂಡು ಇಷ್ಟ ಆಗ್ತೇನೆ
ಉಪ್ಪಾಗೈತೆ
ನಾಟಕ ಹೊಡಿಬೇಡ.
ಅದು ಎತ್ಕೊಂಡೆ
ಅಯ್ಯೋ ಅಯ್ಯೋ ಅಯ್ಯೋ, ಈ ರೇಂಜಿಗೆ
ಗೈಸ್. ನಮ್ಮ ಅತ್ತೆ ಕಾಯಿ ಸುಲಿತವ್ರೆ ನೋಡಿ, ಹೆಂಗ್ ಸುಲಿತಾರೆ. ಅಯ್ಯೋ ಗೈಸ್, ನಮ್ಮ ಅತ್ತೆ ಕಾಯಿ ನೋಡಿ ಹೆಂಗ್ ಸುಲ್ದವ್ರೆ. ಇದು ಜುಟ್ಟು ನೋಡಿ ಇದು.
ಚಿರು ಸುಳ್ಳು ಹೇಳ್ಬಿಟ್ಟು ನೀ ಸುಲಿದ್ಬಿಟ್ಟು ನನ್ನ ಮೇಲೆ ನೋಡಿ ಕ್ಲೀನಾಗಿ ಸುಲಿತೀನಿ.
ಹ್ಞೂ ಕಣಪ್ಪ, ನಾನು ಹೇಳ್ತಿದ್ದೀನಿ ಬನ್ನಿ ನಾನು ಈ ಕಡೆ ಸುಲಿತೀನಿ ಅಂತ, ಬಟ್ ನನ್ನ ಮಾತೇ ಕೇಳ್ತಿಲ್ಲ.
ಹ್ಮ್ ಸುಲ್ ನೋಡಿದೆ
ಇಲ್ಲಿ ಇಟ್ಕೊಳ್ಳಿ, ಸುಲಿಯೋದು ಹೇಳ್ಕೊಡ್ತೀನಿ, ಇಟ್ಕೊಳ್ಳಿ.
ನಾನೇ ಪರವಾಗಿಲ್ಲ ಸುಲಿಯೋದ್ರಲ್ಲಿ ಇರು.
ಕಾಯೆಲ್ಲ ಸು ಸುಲಿದ್ವು ಇವಾಗ ಇದು ಕಾಯಿ ತುರಿಯೋಣ ಅಂತ ಅನ್ಕಂಡೆ, ಬಟ್ ನಂಗಂತೂ ತುರಿಯಕ್ಕಂತೂ ಆಯ್ತಾನೆ ಇಲ್ಲ ಗುರು.
ಅದು ಎಲ್ಲಿಗೆ ತೋರಿಸ್ತೀನಿ ನೋಡಿ, ಎಲ್ಲ ಎಲ್ಲಿಗೆ ಚೆಲ್ಲಿದ್ವಿ.
ನಂಗಿದ್ರಲ್ಲಿ ಅಲ್ಲ, ನಂಗಿದ್ರಲ್ಲಿ ಅಭ್ಯಾಸನೇ ಇಲ್ಲ. ಅದೇ ತುರ ಮಾಡಿ ಅಂತಿದ್ರೆ ಹೆಂಗೋ ಒಂದ್ ಗಳಿಗೆ ತುರ್ಕೊಡುವೆ, ಬಟ್ ಇದ್ರಲ್ಲಿ ಅಷ್ಟು ಅಭ್ಯಾಸನೇ ಇಲ್ಲ, ಬೆನ್ನೆಲ್ಲ ನೋಡ್ತೈತೆ.
ಇದು ಚೀಲ ಎಷ್ಟಿತ್ತು ಮಗ? ಐದು ರೂಪಾಯಿನೂ ಕಾಯಿನ ಒಂದು.
ಗೈಸ್ ಪಾಪು ಇವಾಗ ಮಲಗಿತ್ತು, ಆದ್ರೆ ನಮ್ಮ ಅತ್ತೆ ಈಗ ಎಬ್ರಿಸಿದ್ರು. ಗೈಸ್ ನಮ್ಮ ಅತ್ತೆ ಇಲ್ಲಿ ಚಿಕನ್ ಮಾಡ್ತಾರೆ. ಗೈಸ್ ಚಿಕನ್ ಮಾಡ್ತಿಲ್ಲ, ಅಡ್ಗೆ ಮಾಡ್ತಾರೆ, ಚಿಕನ್ ಅಡ್ಗೆ. ಅತ್ತೆ ಚಿಕನ್ ಅಲ್ಲಿ ಏನ್ ಮಾಡ್ತಿದ್ದೀರಾ? ಹಾ, ಸಾಂಬಾರ? ಯಾವ ಸಾಂಬಾರು? ಚಪ್ಪಲ್ ಸೈಕ್ ಆಗೈತೆ. ವಾ, ತಾತ ಇಲ್ಲೇ ಬತ್ತೈತೆ. ಗೈಸ್ ಈಗ ಗದ್ದೆಗೆ ಹೋಗೇ ಇರ್ಲಿಲ್ಲ ಗುರು, ಇಲ್ಲಿ ಬಂದಾಗ್ಲಿಂದ ಸುಮ್ಮನೆ ಒಂದು ರೌಂಡ್ ಹೋಗ್ಲಿ ಗದ್ದೆಗೆ ಈಗ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಿದ್ವಿ. ಅರೆ ನಮ್ಮ ತಾತ ಇಲ್ಲೇ ಬರ್ತಾನೆ. ಅರೆ ತಾತ ಗದ್ದೆಗೆ ಹೋಗೋಣ ಅಂತ ಇದ್ವಲ್ಲ,
ಇಲ್ಲ ಇಲ್ಲ, ಮತ್ತು ನಾವು ಮೂರು ಗಂಟೆ ಮೇಲೆ ಹೋಗಬೇಕು. ಹಕ್ಕಿ ಇಲ್ಲ, ಹಕ್ಕಿ ಕಮ್ಮಿ ಇದೆ.
ಮೂರು ಗಂಟೆ ಮೇಲೆ ಹೋಗ್ತೀರಾ? ಹೌದಾ?
ಮೂರು ಗಂಟೆ ಮೇಲೆ ಸ್ವಲ್ಪ ತಣ್ಣಗಿರುತ್ತಲ್ಲ, ಮೂರು ಗಂಟೆಗೆ ಇರ್ತೀನಿ.
ಹಾಂ, ಹಂಗಾರೆ ಮೂರು ಗಂಟೆಗೆ ಹೋಗೋಣ, ಮೂರು ಗಂಟೆ ಮೇಲೆ.
ಹ್ಞೂ.
ಹ್ಞೂ ಗೈಸ್ ಮೂರು ಗಂಟೆ ಮೇಲೆ ಹಂಗೆ ಹೋಗೋಣ ಗದ್ದೆಗೆ. ಗೈಸ್ ನಮ್ಮ ತಾತನ ಹತ್ರ ಈಗ ಇಲ್ಲಿ ಪಾಪು ಇದೆಯಾ ನೋಡಿ. ಇವಾಗ ಈಗ ನಾನು ಕರಿತೀನಿ, ಬರೋದೇ ಇಲ್ಲ. ಸಿಟ್ಟು ಮಾಡ್ಕ ಸಿಟ್ಟು.
ರಾತ್ರಿ ಹೆಂಗೆ ಇಲ್ಲ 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 ಇಲ್ಲ.
ತಾತ ಹೆಂಗ್ ತಿನ್ನೋದು? ತಾತ ಹೆಂಗ್ ತಿನ್ನೋದು? ತಾತ ಹೆಂಗ್ ತಿನ್ನೋದು? ಮರ್ತೋಗೈತೆ ಜ್ವರ ಬಂದ ಮೇಲಿಂದ.
ಅಮ್ಮ
ಗೈಸ್ ಊಟ ಊಟ ರೆಡಿ ಆಗೈತೆ. ಕುತ್ಕಪ್ಪ ಅಲ್ಲೇ ಮೇಲೆ, ಪರವಾಗಿಲ್ಲ ಕುತ್ಕ ಇರ್ಲಿ.
ಕೂತ್ಮೇಲೆ ನಾನ್ ಮೇಲೆ
ಗೈಸ್
ಅಮ್ಮ
ಈಗ ಇದು ಏನೋ ಅದೇ ಈಗ ಊಟ ರೆಡಿ ಆಗೈತೆ. ಚಿಕನ್ ಸಾಂಬಾರು ಜೊತೆಗೆ ಮುದ್ದೆ, ಪ್ಯೂರು ನಾಟಿ ಕೋಳಿ ಸಾಂಬಾರು.
ಅವನೇನು
ಅದೇ ಸಾಂಬಾರು ಯಾರು ಮಾಡಿರೋದು?
ಅತ್ತೆ.
ನೀವಾ? ನೋಡೋಣ, ಟೇಸ್ಟ್ ಮಾಡಿ ನೋಡೋಣ ಹೆಂಗೈತಪ್ಪ ನಿಮ್ಮ ಅಕ್ಕ ಮಾಡಿರೋ ಸಾಂಬಾರು.
ಸೂಪರ್, ತಿನ್ನೋಡು.
ಚೆನ್ನಾಗಿ ಮಾಡೈತೆ.
ನಮ್ಮದು
ಗೈಸ್ ಒಳ್ಳೆ ಊಟ ಎಲ್ಲ ಆಯ್ತು. ತಾತ ಈಗ ಗದ್ದೆ ಕಡೆಗೆ ಇದು ಕರು ಏನು ಕೊಡ್ಕೆ ಕಟ್ ಹಾಕಿದ್ದೀರಾ?
ಹೋಗಮ್ಮ. ಕೊಡಬೇಕು. ನಾಯಿ ಬರ್ತದೆ ಹಿಡಿದಂಗೆಲ್ಲ.
ಓ ನಾಯಿ ಬರ್.
ನಮ್ಮ ಒಂದು ಲಕ್ಷ ರೂಪಾಯಿ ಐಟಮ್ ಅವರು ಹುಡುಕಾಟ ಮಾಡಿ ನೀವು ಚಿನ್ನ ಪಲ್ಲ ಕರಲ್ಲ ಅದು.
ಹ್ಮ್ ಮತ್ತೆ ಅಪ್ಪು ಸಮಾಚಾರ
ಏನಿಲ್ಲ.
ಹೆಂಗವ್ರೆ ನಿಮ್ಮವರು?
ಯಾರು?
ನಿಮ್ಮವರು ಹ್ಞೂ ಏ ಇರ್ಲಿ ಹೇಳು ಅಪ್ಪು, ವಿಡಿಯೋ ಆಗ್ತಾ ಇದೆ ಅಂತ ಸುಳ್ಳು ಸುಳ್ಳು ಹೇಳ್ಬೇಡ. ಅದೇನೋ ಉಳ್ತು ಲಾಸ್ಟ್ ನೇಮು ತಾ ಅಲೋ. ಹಂಗಾರೆ ಮನೇಲಿ ಗೊತ್ತಾ ವಿಷಯ? ಹಾ ಅಪ್ಪು
ನಿಂಗೆ ಹೋಗಿತ್ತು ಬಾ.
ಬಾ ಬಾ ಇರ್ಲಿ ಬಾ.
ಇಲ್ಲಿ ಗದ್ದೆ ಕಡೆಗೆ ಬಂದ್ರೆ ಇದೇ ಖುಷಿ ಗುರು. ಇಲ್ಲಿ ನೋಡಕ್ ಎಷ್ಟು ಸಖತ್ತಾಗಿರುತ್ತೆ ನೋಡಿ. ಹಾ
ಕಡಲೆಕಾಯಿ ಕಡಲೆಕಾಯಿ ಇನ್ನೂ ಬಂದಿಲ್ಲ, ಹೋಯ್ತು, ಎಲ್ಲ ಆಯಿತು.
ಏನ್ ತಾತ ಕ ಇಲ್ಲಿ ಗಿಡ ಹಾಕಿರ ಕಡಲೆಕಾಯ್ದು?
ಹ್ಞೂ, ಹೋಯ್ತಲ್ಲ.
ಓ ಇಲ್ಲಿ ನಮ್ಮ ತಾತ ಈಗ ಏನ್ ಹೇಳ್ತವ್ರೆ ಅಂದ್ರೆ, ಇಲ್ಲೆಲ್ಲ ಗ ಇದೆ ಕಡಲೆಕಾಯ್ದು ಗಿಡ ಹಾಕಿದ್ರಂತೆ, ಬಟ್ ಸಕ್ಸಸ್ಫುಲ್ ಆಗ್ಲಿಲ್ಲ, ಹೋಯ್ತಂತೆಲ್ಲ. ನಮ್ಮ ಅಪ್ಪಗೆ ಅವ್ರ ಬಾಳೆಹೊನ್ನೂರಲ್ಲಿ ಈ ತರ ವ್ಯೂ ಇಲ್ಲ.
ನಂಗೆ ತೋರಿಸು ಅದಕ್ಕೆ ಒಂಥರ
ಅಲ್ಲಿ ಹೆಂಗೆ ವ್ಯೂ ಅಂದ್ರೆ ಈ ಬರೀ ಕಾಫಿ ತೋಟ ಈ ತರ ವ್ಯೂ. ಹೇಳ್ಬೇಕಂದ್ರೆ ಇಲ್ಲಿಗಿಂತ ಅಲ್ಲಿ ಇನ್ನೂ ಮಸ್ತು ಗುರು, ನಿಜ ಹೇಳ್ಬೇಕು ಅಂದ್ರೆ. ಇಲ್ಲೇನೋ ಇಲ್ಲೆಲ್ಲ ನಮ್ಮ ಹಾಸನ್ ಕಡೆ ಎಲ್ಲ ಹೋದ್ರೆ ಅಲ್ಲಿ ಇಲ್ಲಿಗೆ ಹೋದ್ರೇನೆ ಸಿಗುತ್ತೆ.
ಲೀಚು.
ಇಲ್ಲಿ ಕಡಿಮೆ, ಇಲ್ಲಿಲ್ಲ ಬಿಡು. ಇಲ್ಲಿ ಎಲ್ಲಿ ನಿಮ್ಮ ಬಾಳೆಹೊನ್ನೂರಲ್ಲಿ ಅಲ್ಲಿ ಎಲ್ಲೆಲ್ಲ ಹತ್ಕೊಂಡಿರ್ತವೆ, ಗೊತ್ತೇ ಆಗಿರಲ್ಲ ಗುರು ಜಿಗಣೆ ಜಿಗಣೆಗಳು.
ಅಲ್ಲಿ ಅಲ್ಲಿ ಹ್ಮ್
ಆದ್ರೂ ಬಾಳೆಹೊನ್ನೂರು ಮಸ್ತು, ಅರ್ಧ ಕಾಫಿ ಇದು ಎಸ್ಟೇಟ್ ಎಲ್ಲ ಇರುತ್ತಲ್ಲ, ನೋಡೋಕ್ಕೆ ಒಂಥರ ಖುಷಿ.
ಎಷ್ಟು
ಅಲ್ಲಿ ಜಾಸ್ತಿ ಟೀನಾ ಕಾಫಿನಾ? ಕಾಫಿ ಕಾಫಿ ಅಲ್ಲ. ಗೈಸ್ ಇಲ್ಲಿ ರೂಮ್ ಕಾರ್ಡ್ ಆಡ್ತಾರೆ.
ನಾವು ಆಡ್ತೀವಲ್ಲ, ನಾವು ಫೋನಲ್ಲಿ ಆಡ್ತಾರೆ, ಕೈಯಲ್ಲಿ ಆಡ್ತೀವಿ.
B G M I players ಅವ್ರಿಗೆ ಗೊತ್ತೇ ಗೊತ್ತಿರುತ್ತೆ ರೂಮ್ ಕಾರ್ಡ್ ಅಂದರೆ ಏನು ಅಂತ. ಓಹೋ, ಇಲ್ಲಿ ನೋಡಿ, ಇಲ್ಲಿ ಕೆರೆ ಮಳೆ ಬಂದು ಕೆರೆ ತುಂಬಿ ಇಲ್ಲಿ ಕಟ್ಟೆಯಿಂದೆಲ್ಲ ಹರ್ಕೊಂಡು ಹೋಗ್ತಿದೆ ನೀರು. ಇದೇ ಕಡಿಮೆ ಹೇಳ್ಬೇಕಂದ್ರೆ ಅಪ್ಪ.
ಹಾ, ನಾವು ಓದ್ಸಿದ್ದೆ ಬಂದಾಗ ಎಷ್ಟು.
ಓ ಅವಾಗ ಎಷ್ಟಿತ್ತು
ಹ್ಮ್
ಇಲ್ಲ, ಇದನ್ನ ಹೋಗಿ ಜಾಸ್ತಿ ಇದೆ.
ಅಂದ್ರೆ ಇನ್ನು ಮುಂಚೆ ಜಾಸ್ತಿ ಇತ್ತು ಅನ್ಸುತ್ತೆ, ಇವಾಗ ಕಡಿಮೆ ಆಗೈತೆ ಅನ್ಸುತ್ತೆ.
ಮಾಡಿಲ್ಲ.
ಹಾ ಹ್ಮ್ ಗೈಸ್ ನಮ್ಮ ತಾತ ಫುಲ್ಲು ಜಾರುತ್ತೆ ಅಂತ ಹೇಳ್ತಾರೆ, ಮಾತ್ರ ನಿಜ ಸಕ್ಕ ಜಾರುತ್ತೆ ಗುರು.
ಅವು ಇಲ್ಲೆಲ್ಲ ತುಂಬಿಕೊಂಡಿತ್ತಲ್ವ.
ಇಲ್ಲಿ ಫುಲ್ ಪಾಚಿ ಇರುತ್ತಾ. ತಾತ ಕೆಳಗಡೆ ಇಳಿತಾವ್ರಪ್ಪ. ಈ ನಿಧಾನ ತಾತ. ನಾವು ಚಪ್ಪಲ್ ಕೈಯಲ್ಲಿ ಇಟ್ಕೊಂಡ್ ಬರ್ಲಾ ತಾತ? ಹಾ ಓ ಅಲ್ಲಿವರ್ಗ ಬರ್ತದ ನೀರು. ಅಲ್ಲಿ ಇಲ್ಲಿ ಇಲ್ಲಿ ತೊಡೆವರ್ಗ ಅಂತ ಬರೋದು ನೋಡಲ್ಲಿ. ಹೋಯ್ತಾ ಹೋಯ್ತಾ ಒಂದಿನ ಇಲ್ಲೇ ಅಲ್ವಾ ಅಪ್ಪು ಜಾರ್ ಬಿದ್ದಿದ್ದು? ಆ ಹಾವೇನೋ ನೋಡಿ ಜ್ಞಾಪನ ಇದ್ಯಾ?
ನಾವು ಜಾರ್ಬಿಟ್ವಾ?
ಅಲ್ಲ ನಾನ್ ನಾನು ಇಲ್ಲಿ ಹಾವು ಹೋಯ್ತು.
ಹೌದಾ? ಹಾ ಹಾ, ಕರೆಕ್ಟ್ ಕರೆಕ್ಟ್. ಇಲ್ಲಿ ಇಲ್ಲಿ ಹಿಂಗೋಯ್ತು ಅಂದ್ಬಿಟ್ಟು.
ಹಾ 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 ನೋಡಿ ನಮ್ ಜೋಳ ಎಷ್ಟು ತಣ್ಣಗೈತಂದ್ರೆ ಇಲ್ಲಿ ಪ್ಲೇಸು ಪೀಸು. ಆದ್ರೆ ಇಲ್ಲೆಲ್ಲ ಎಲ್ಲೆಲ್ಲಿ ಹಾವು ಮಲ್ಗಿರುತ್ತೆ ಅನ್ನೋದೇ ಹೇಳಕ್ಕಾಗಲ್ಲ ತಾತ. ಇಲ್ಲೆಲ್ಲ ಹಾವು ಇಲ್ವಾ ತಾತ? ಹಾ ಮನೇಲಿ ಇರುತ್ತಂತನ ನವಿಲು?
ನವಿಲು ಇರ್ತದಲ್ಲ, ನವಿಲು ನವಿಲು ನವಿಲು
ಹಾ ಓ ನವಿಲಿದ್ರೆ ಹಾವು ಬರಲ್ಲ ಅಲ್ವಾ?
ತಿಂದಾಗ್ತದೆ. ಅಲ್ಲ, ಮೂರು ಕಾಯಿ ಬಿದ್ದಿದೆ, ಅಲ್ಲಿ ಹಾಕಿದ್ದೇನೆ.
ಗಾಯ್ಸ್, ನಮ್ಮ ಅತ್ತೆ ಮಧ್ಯಾಹ್ನ ಹಂಗೆ ಮಲಗಿದ್ರ, ನಾನು ಎಷ್ಟ್ ಸಲ ಹೋಗಿ ಎಬ್ರಿಸ್ದೆ ಗೊತ್ತಾ? ಬಟ್ ನಮ್ಮ ಅತ್ತೆ ಎದಾಡ್ಲೆಲ್ಲ, ಫುಲ್ಲು ಗೊರ್ಕೆ ಹೊಡಿತಾ ಹೊಡಿತಾ ಫುಲ್ಲು ನಿದ್ದೆಲಿ, ಅದ್ ಬೇರೆ ನಿದ್ಗಣ್ಣಲ್ಲಿ ಅವ್ರ ಹಸ್ಬೆಂಡ್ ಹೆಸರು ತಗೋತಿದ್ರು.
ಏನು?
ನೀನ್ ಗುಡ್ಗಲ್ಲ ಬ್ಯಾಡ್ಗಲ್ಲ ಬಾಯಿಲೆ ಇಲ್ಲಿ ಪುಣ್ಯ ಪುಣ್ಯ ಬಾಯಿಲೆ ಫಸ್ಟ್.
ಯಾರ್ದದು?
I ಗುಡ್ಗಲ್ ಅನ್ಬೇಕು, ಗುಡ್ಗಲ್ಲ ಬ್ಯಾಡ್ಗಲ್ಲ? ನೀನ್ ಕೆಟ್ಟ ಹುಡ್ಗಿನ ಒಳ್ಳೆ ಹುಡ್ಗಿನ?
ಒಳ್ಳೆ.
ಇಂಗ್ಲೀಷಲ್ಲಿ ಕರೆಕ್ಟಾಗಿ ಹೇಳ್ಬಿಟ್ಟು ಕನ್ನಡದಲ್ಲಿ ಉಲ್ಟಾ ಹೇಳೋದು. ಇಷ್ಟು ಬೇಗ ಬಂದ್ರೆ
ಬಂದು ಬಾಡಿಗೆಲ್ಲ ಹಿಂಗೆ ಮಾಡೋದು
ಇದೇನು ಹೊಸ ಟೋಪಿನ?
ಮತ್ತೆ
ಹೈ, ನಿಮ್ಮ ಅಪ್ಪನ್ ಮಾತಾಡ್ಸೋದ್ ಬೇಡವಾ ನಾನು?
ಹಾಕಲ್ಲ
ಆ ಎತ್ಕೊಳ್ಳಿಲ್ವಲ್ಲ ಅಂತ.
ಬಾರವ ಎಲ್ಲ ಗೊತ್ತಿಲ್ಲ ಅಂತ. ಇಲ್ಲ ಇಲ್ಲ, ಹಾಂ ಹಾಂ.
ಏ ಅಪ್ಪ ಅಲ್ಲೇನೋ ಬಿಸ್ಕೆಟ್ ಕೇಳ್ತಾವನಂತೆ.
ಅಲ್ಲ, ಅವರ ಹತ್ರ ಕೇಳ್ಕೊಬೇಕು.
ಬಿಸ್ಕೆಟ್
ನೀನೆ ತಾನೇ ನಾನು ಇಟ್ಟಿದ್ದು ಅಲ್ಲಿ.
ಅಲ್ಲೇ ಟೇಬಲ್ ಮೇಲೆ ಇದೆ ನೋಡು.
ಅಯ್ಯ, ಅಪ್ಪದ ಬಾಡಿ
ಬಿಸ್ಕೆಟ್ ಅಲ್ಲಿ ಬಾಕ್ಸ್ ಅಲ್ಲಿ ಹಾಕಿದೀನಿ ನೋಡು, ಬಾಕ್ಸ್ ಅಲ್ಲಿ ಇದೆ.
ಅಲ್ಲ, ಅಪ್ಪದ ಬಾಡಿ ಸ್ವಲ್ಪ ಇದಾಗಿದೆ ಅಲ್ಲ, ಎಕ್ಸ್ಪ್ಯಾಂಡ್ ಆಗಿದೆ.
ಇಲ್ಲ ಅಂಕಲ್.
ವಾಲಿಬಾಲ್ ಆಡಕ್ ಹೋಯ್ತದಂತೆ ಡೈಲಿ.
ಇಲ್ಲ, ಹೋಗೋದಿಲ್ಲ. ಏ, ಅವ್ನು ಸುಮ್ಮನೆ ಹೇಳಿದ.
ಚೆನ್ನಾಗಿದ್ದೀರಾ ನೀವು?
ಅವನ್ ಸುಮ್ನೆ ಹೇಳ್ತಿರೋದು, ನಾನಲ್ಲ.
ಹಾ, ಚೆನ್ನಾಗಿದ್ದೀವಿ.
ಸಿರು ಅದು
ಬಾ ಆಡೋಣ ಮತ್ತೆ.
ಮಗಿಗೆ ಇಲ್ಲಿ ನೋಡಿ ಕೂತಾಳೆ ಅಲ್ಲಿ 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 ಮಾಮ ಕರಿತ, ಮಾಮ ಮಾಮ.
ಗೈಸ್, ಕೇರಂ ಕೇರಂ ಬಾ ಬಾ ಕುತ್ಕ.
ಬಾವ ಬರ್ತೀನಿ ಅಂದ್ರೆ ಎಲ್ಲದು.
ಗೈಸ್, ಎಲ್ರು ಅವ್ರವ್ರ ಕೆಲ್ಸದಲ್ಲಿ ಈಗ ಬ್ಯುಸಿ ಆಗ್ಬಿಟ್ಟವ್ರೆ. ಇಲ್ಲಿ ರೀ ಇಲ್ಲಿ ಪ್ರಾಬ್ಲಮ್ ಏನಂದ್ರೆ ಈ ರೂಮ್ ಅಲ್ಲಿ ಫ್ಯಾನ್ ಇಲ್ಲ ನೋಡಿ, ಇಲ್ಲಿ ಫ್ಯಾನ್ ಇಲ್ಲಿ ಬಿಚ್ಚಿಟ್ಟವ್ರೆ. ಅವಾಗ ನಮ್ಮ ಪಾಪು ಒಂದ ಐದ್ ತಿಂಗಳಲ್ಲಿ ಇರ್ಬೇಕಿದ್ರೆ ಇಲ್ಲಿ ತೊಟ್ಲು ಹಾಕಿದ್ರು, ಫ್ಯಾನ್ ಇಲ್ಲಿ ಬಿಚ್ಚಿಟ್ಟವ್ರೆ, ಮತ್ತೆ ಫಿಕ್ಸ್ ಏನು ಮಾಡಿಲ್ಲ. ಅದಕ್ಕೆ ಇಲ್ಲಿ ಟೇಬಲ್ ಫ್ಯಾನ್ ಹಾಕಾಬಿಟ್ಟು ಇಲ್ಲಿ ಗಾಳಿ ತಗೋಬೇಕು. ಸೊ ಆಕ್ಚುಲಿ ನಾನು ಇಷ್ಟು ದಿನ ಇದೇ ರೂಮಲ್ಲಿ ಮಲ್ಕತ್ತಿದ್ದೆ, ಬಟ್ ಓಕೆ ಒಂದು ರೇಂಜಿಗೆ ಗಾಳಿ ಬೀಸ್ತಿತ್ತು, ಬಟ್ ಏನು ಅಂಥದ್ದೇನು ಗಾಳಿ ಬೀಸ್ತಿರ್ಲಿಲ್ಲ. ಇವನು ನಮ್ಮ ಅಪ್ಪನೂ ಇಷ್ಟ ಇಲ್ಲಿ ರೀಲ್ಸ್ ನೋಡ್ತಾ ಕೂತವನೆ. ಈಗ ಏನಂದ್ರೆ ಈಗ ಕಮೆಂಟ್ಸ್ಗಳಿಗೆ ಈಗ ರಿಪ್ಲೈ ಮಾಡೋ ಟೈಮ್ ಬಂದೈತೆ. ಬನ್ನಿ ಈಗ ಕಮೆಂಟ್ಸ್ಗಳಿಗೆ ರಿಪ್ಲೈ ಮಾಡೋಣ. ಗೈಸ್, ಬರೀ ಯಾರ್ಯಾರು ಕ್ವಶನ್ ತರ ಹಾಕಿದ್ದಾರೆ ಆ ತರ ಕಮೆಂಟ್ಗಳಿಗೆ ಈಗ ರಿಪ್ಲೈ ಮಾಡ್ತೀನಿ. ಬ್ರೋ, ಅಲ್ಟಿಮೇಟ್ ಅಲ್ಟಿಮೇಟ್ಲಿ ಗೇಮರ್ಸ್ ಅಂತ ಒಬ್ರು ಅವ್ರ ಚಾನಲ್ ನೇಮು, ಅವ್ರು ಏನಂತ ಹಾಕೋರು ಅಂದ್ರೆ, ಬ್ರೋ ಫೋರ್ತ್ ಸೆಮ್ಮು ಎಲ್ಲ ಎಕ್ಸಾಮ್ ಮುಗೀತಾ? ಹೌದು ಬ್ರೋ, ಎಲ್ಲ ಎಕ್ಸಾಮ್ಸ್ ಎಲ್ಲ ಮುಗೀತು, ಇವಾಗ ಒಂದ್ ತಿಂಗಳು ರಜಾ ಕೊಟ್ಟವ್ರೆ. Hi bro, why do not told your brother college name in vlog? Guys, actually ಸುಮಾರು ಜನ ಕಮೆಂಟ್ ಹಾಕ್ತಾನೆ ಇದೀರಾ, ಬ್ರೋ ನಿಮ್ಮ ಅಣ್ಣ ಎಲ್ಲಿ, ನಿಮ್ಮ ಅಣ್ಣ ಎಲ್ಲಿ, ಎಲ್ಲಿ ಬೆಂಗಳೂರಲ್ಲಿ ಎಲ್ಲಿ ಓದ್ತಿದ್ದಾನೆ, ಏನ್ ಕೋರ್ಸ್ ಓದ್ತಿದ್ದಾನೆ ಅಂತ. ಆಕ್ಚುಲಿ ನಾನು ಆ ಕಮೆಂಟ್ನ ಇಗ್ನೋರ್ ಮಾಡ್ತಿದ್ದೀನಿ. ಏನಕ್ಕೆ ಅಂತ ನಾನು ಇವಾಗಲೂ ಇಗ್ನೋರ್ ಮಾಡ್ತೀನಿ ಗೈಸ್. ಏನ್ ಕೋರ್ಸ್ ಮಾಡ್ತಿದ್ದಾನೆ, ಎಲ್ಲಿ ಓದ್ತಿದ್ದಾನೆ ಅಂತ ನಾನು ಬೇಕಿದ್ರೆ ಮುಂದಕ್ಕೆ, ಅಂದ್ರೆ ಮುಂದೆ ಬರೋ ದಿನಗಳಲ್ಲಿ ನಾನು ಹೇಳ್ತೀನಿ. ಒಟ್ನಲ್ಲಿ ಸದ್ಯದ್ರಲ್ಲಿ ಹೇಳಲ್ಲ. ಮತ್ತೆ ಆ ಥರ ಕಮೆಂಟ್ಸ್ ಏನೋ ಹಾಕ್ಬಿಡಿ ಗೈಸ್, ಓಕೆನಾ? ಇಬ್ರು ಅಲ್ಲ ಒಬ್ರೇ ಎರಡು ಕಮೆಂಟ್ ಹಾಕೋರೆ. Hi Chakram bro, your favourite food specially non veg, please tell me. ನಿಂಗೇನಪ್ಪ ಇಷ್ಟ?
ಬಿಡ ಬಿಡ, ಇರ್ಲಿ.
ನನಗೆ ಬಿರಿಯಾನಿ ಇಷ್ಟ, ಬೇರೆ ಹಾಂ, ಅಷ್ಟೇ.
ಹಾ, ಬಿರಿಯಾನಿ ಇಷ್ಟನಾ? ನನಗೆ ಒಟ್ಟಿನಲ್ಲಿ ಒಂದು ಉಂಡೆ ಕೋಳಿ ಇರ್ಬೇಕು ಗುರು, ಫುಲ್ಲು ಹೆಂಗೆ ಅಂದ್ರೆ ತಂದೂರಿ ಫ್ಲೇವರು ಉಂಡೆ ಕೋಳಿ ಇರಬೇಕು, ಜೊತೆಗೆ ಒಂದು ಬಿರಿಯಾನಿ, ಇದು ಇಷ್ಟ.
ಓ ಕರೆಕ್ಟ್ ಕರೆಕ್ಟ್, ಹಾಂ ಹಾಂ ಹಾಂ.
ಆಮೇಲೆ ಅವರೇ ಅವ್ರದ್ದು ಅಫಿಷಿಯಲ್ ಕಾರ್ಟೂನ್ ಅಂತ ಅವ್ರ ಚಾನಲ್ ಇದು ಇದ್ ನೇಮು, ಅಕೌಂಟ್ ನೇಮು. ಆಮೇಲೆ ಚಕ್ರಮ್ ಬ್ರೋ, ನಿನ್ನ <clears throat> ನಿಂದು ಯೂಟ್ಯೂಬ್ ಇನ್ಕಮ್ ಎಷ್ಟು ಬಂದಿತ್ತು ಫಸ್ಟ್ ಮಂತ್ ಹೇಳು. ಫಸ್ಟು ಟೈಮು ನನಗೆ ಯೂಟ್ಯೂಬಲ್ಲಿ ಬಂದಿದ್ದು ನೈನ್ ತೌಸಂಡ್ ಸಮಥಿಂಗ್, ಒಂಬತ್ತು ಸಾವಿರ ಚಿಲ್ಲರೆ ಎಷ್ಟೋ ಬಂದಿತ್ತು. ಸೊ ಅದೇ ನನ್ನ ಫಸ್ಟು ಪೇಮೆಂಟು. ಬ್ರೋ, ನೀವು ಮನೆ ಶ್ರಾವಣ ಇದ್ರು ಚಿಕನ್ ತಿಂದ್ರಿ ಅಲ್ವಾ? ರಿಪ್ಲೈ ಕೊಡಿ ಇದಕ್ಕೆ. ನಮ್ಗೆ ಅದೇನಿಲ್ಲ ಅಪ್ಪ, ನಾನು ತಿಂತೀನಿ. ನಿಮ್ಮ ಫ್ರೆಂಡ್ ಶರತ್ ಕೈಲಿ ನಮ್ಮ ಚಾಮರಾಜನಗರ ಲೋಕಲ್ ಲ್ಯಾಂಗ್ವೇಜ್ ಮಾತಾಡ್ಸಿ ಮಾತಾಡ್ಸೋಣ, ಬಟ್ ಈಗ ರಜಾ ಅಲ್ವಾ, ಅವನು ಊರಿಗೆ ಹೋಗ್ ಊರಿಗೆ ಬೇರೆ ಹೋಗೋನೆ. ನಿಮ್ಮ ಅಣ್ಣ ಯಾವ ಬ್ರಾಂಚು ಮತ್ತೆ ಯಾವ ಬ್ರೋ? ನಿಮ್ಮ ಮಾವ ಆವೇಶಂ ರಂಗ ಥರ ಕಾಣಿಸ್ತಾರೆ. ಗೈಸ್, ಇಷ್ಟ ಆಗಿತ್ತು ಕಮೆಂಟಿಗೆ, ಅಂದ್ರೆ ಕಮೆಂಟ್ಸ್ಗಳು. ಸೊ ಇನ್ನ ಏನಾದ್ರು ಡೌಟ್ ಏನಾದ್ರು ಇದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳಿ. ಹ್ಞೂ, ಹಂಗಂತ ಏನಂತ ಹಾಕೋರು ಗೊತ್ತಾ?
ಏನಂತ?
ಸರಿ ಬ್ರೋ, ನಿನ್ ಗರ್ಲ್ ಫ್ರೆಂಡ್ ಎಷ್ಟು ಜನ ಅಂತ ಹಾಕೋರು ಗುರು?
ಗಾಯ್ಸ್, ಗರ್ಲ್ ಫ್ರೆಂಡ್ಸ್ ಒಬ್ರ ಇಬ್ರ?
ಅದರಲ್ಲಿ ನಮ್ಮ ಅಪ್ಪುದು ಒಂದು ಗರ್ಲ್ ಫ್ರೆಂಡ್.
ಚಾನ್ಸ್.
ಹಾ, ಶರತ್ ಶರತ್ ಅನ್ನೋರು ಕಮೆಂಟ್ ಹಾಕಿರೋದು, ನಿನಗೆ ಎಷ್ಟು ಜನ ಹುಡುಗಿಯರು ಇದ್ದಾರೆ ಬ್ರೋ? ಇಷ್ಟೊತ್ತಿಗೆ ಇದ್ದಿದ್ದಿದ್ರೆ ವ್ಲಾಗಲ್ಲೆಲ್ಲ ತೋರಿಸ್ತಿದ್ದೆ ಗುರು. ಅಮ್ಮ, ನಾನು ನೋಡಕ್ ಚೆನ್ನಾಗಿದ್ದೀನಾ?
ಹೋಗಿ ನಿನ್ನ ಗರ್ಲ್ ಫ್ರೆಂಡ್ ಕೇಳು,
ನಂಗೆಲ್ಲಮ್ಮ ಅವರೇ.
ಮತ್ತು ಅದರಲ್ಲೇ ಅರ್ಥ ಮಾಡ್ಕೊ. ಮುಚ್ಕೊಂಡು ತಿನ್ನು ಈಗ.
I am single. ಹುಡುಗಿರ ಮೇಲೆ ಕಾನ್ಸಂಟ್ರೇಟ್ ಮಾಡೋದಲ್ಲ.
ಅವ್ನು ಗಡ್ಡ ಬಿಟ್ಟಾಗಲೇ ಅನ್ಕೋಬೇಕು, ನೀವು ಯಾಕೆ ಈ ಥರ ಕೇಳ್ತೀರಾ?
ಗಡ್ಡ ಬಂದ್ರೆ ಗಡ್ಡ ಬಿಡಕ್ಕೆ ಅರ್ಥ ಮಾಡ್ಕ. ಓಕೆ ಗೈಸ್, ಅತ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ವ ಇಲ್ಲಿವರೆಗೆ ಆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ ಗೈಸ್. ನಾಳೆ ಬೇರೆ ಹಾಸನ್ ಕಡೆಗೆ ಹೋಗ್ಬೇಕು. Thank you for watching.
ನಾಳೆ ನಾಳೆ ಹೋಗ್ತೀಯ?
ಹಾ ಎಸ್ ಬ್ರೋ, ನಾಳೆ ಅಲ್ಲಿ ಕೆಲಸ ಇದೆ ಮನೇಲಿ, ಅಥವಾ ಬಾ ಕೆಲಸ ಮಾಡೋಣ ಒಟ್ಟಿಗೆ. Thank you for watching guys.